ಹಲೋ ಸ್ನೇಹಿತರೆ, welcome back to Malnadu all in one YouTube channel. ಭೂಮಿಯ ಮೇಲಿರುವ ಸ್ವರ್ಗವೆಂದೇ ಹೇಳಬಹುದು ನಮ್ಮ ಕಾಶ್ಮೀರವನ್ನು. ಹಾಗಾಗಿ ಜನರು ಕಾಶ್ಮೀರಕ್ಕೆ ಹೆಚ್ಚಾಗಿ ಪ್ರವಾಸಕ್ಕೆ ಹೋಗುತ್ತಾರೆ. ಇಲ್ಲಿ ತುಂಬ ತಂಪಾದ ವಾತಾವರಣ ಮನಸ್ಸನ್ನು ಮುದಗೊಳಿಸುತ್ತದೆ, ಕಣ್ಣಿಗೆ ಸೌಂದರ್ಯ ರಾಶಿಯನ್ನೇ ಉಣಬಡಿಸುತ್ತದೆ. ಸಾಹಸಿಗರನ್ನು ಟ್ರೆಕ್ಕಿಂಗ್ ವ್ಯವಸ್ಥೆ ಆಕರ್ಷಿಸುತ್ತದೆ. ಹೀಗಾಗಿ ನಮ್ಮ ಹೀಗಿದೆ ನಮ್ಮ KASHMIRA. ಎಷ್ಟೇ ಇದ್ದರೂ ಏನೇ ಇದ್ದರೂ ನಾವೆಲ್ಲರೂ ಈ ಭೂಮಿಗೆ ಬಂದು ಹೋಗುವ ಯಾತ್ರಿಕರು. ಯಾತ್ರೆ ಮುಗಿದಾಗ ಹೋಗಲೇಬೇಕು. ಆದರೆ ಮನುಷ್ಯರಾದ ನಾವುಗಳು ಅರ್ಥ ಮಾಡಿಕೊಂಡಿಲ್ಲ. ಮನುಷ್ಯ ಮನುಷ್ಯರಲ್ಲೇ ಮನುಷ್ಯರನ್ನೇ ದ್ವೇಷಿಸುವುದು, ಅವನನ್ನು ಕೊಲ್ಲುವುದು ಇದು ಹೆಚ್ಚಾಗುತ್ತಿದೆ. ಅಮಾಯಕರನ್ನು ಕೊಲ್ಲುವುದು ಅಕ್ಷಮ್ಯ ಅಪರಾಧ. ಜಾತಿ, ದ್ವೇಷ ಇವೆಲ್ಲವೂ ನಾವು ಮಾಡಿಕೊಂಡಿರುವುದು. ಸೃಷ್ಟಿಸಿದ ದೇವನು ಜಾತಿ ಮಾಡಿಲ್ಲ, ಈ ಭೂಮಿಯನ್ನು ಹಂಚಿಕೊಟ್ಟಿಲ್ಲ. ನಮ್ಮದು ನಿಮ್ಮದು ಅನ್ನುವುದಕ್ಕೆ ನಾವ್ಯಾರು? ಇರುವ ಬದುಕಿರುವ ನಾಲ್ಕು ದಿನದಲ್ಲಿ ನಾವೇನು ಮಾಡಬೇಕೆಂಬ ಅರಿವು ನಮಗಿರಬೇಕು. ದ್ವೇಷ ಎಂಬ ಬೀಜಕ್ಕೆ ವಿಷದ ನೀರನ್ನು ಸಿಂಪಡಿಸಬೇಕು. ಅಲ್ಲಿ ಸಾಮರಸ್ಯದ ಬೀಜ ನೆಟ್ಟು ಅಮೃತವೆಂಬ ನೀರೆರಚಬೇಕು. ಜಮ್ಮು ಕಾಶ್ಮೀರದ ರಾಜಧಾನಿ ಲೇಹ. ಲಡಾಖಿನಲ್ಲಿ ಅತಿ ಹೆಚ್ಚು ಪ್ರವಾಸಿ ತಾಣಗಳಿವೆ. ಅದರಲ್ಲಿ ಅಲಚಿ, ನುಬ್ರಾ ಕಣಿವೆಗಳು ಮುಖ್ಯವಾದವು. ಕಾಶ್ಮೀರದ ಮುಖ್ಯ ಬೆಳೆ ಅಕ್ಕಿ, ಜೋಳ, ಗೋಧಿ, ಬಾರ್ಲಿ ಬೆಳೆಯುತ್ತಾರೆ. ಕಾಶ್ಮೀರದಲ್ಲಿ ಅತಿ ಹೆಚ್ಚು ಕೇಸರಿಯನ್ನು ಬೆಳೆಯುತ್ತಾರೆ. ಇದರಿಂದ ತುಂಬ ಲಾಭದಾಯಕವಾದ ಬೆಳೆಯಾಗಿರುತ್ತದೆ. ಕೇಸರಿ ಬೆಳೆ ಕಾಶ್ಮೀರಿಗಳ ಆದಾಯ ಸಾಂಬಾರು ಬೆಳೆಯಾಗಿರುತ್ತದೆ. ಇದರಿಂದ ಲಕ್ಷ ಲಕ್ಷ ಆದಾಯ ಪಡೆಯುತ್ತಾರೆ. ಹಾಗಾಗಿ KASHMIRA ಶ್ರೀಮಂತವಾಗಲು ಇದು ಒಂದು ಉದಾಹರಣೆಯಾಗಿರುತ್ತದೆ. ಕಾಶ್ಮೀರದಲ್ಲಿ ವಿಶೇಷ ಹೂವುಗಳು ಜನರನ್ನು ಆಕರ್ಷಿಸುತ್ತವೆ. ಯಾವ್ಯಾವ ಹೂವುಗಳೆಂದರೆ, ಮುಖ್ಯವಾಗಿ ಕಾಶ್ಮೀರದಲ್ಲಿ ಹೂಗಳ ಪಟ್ಟಿಗೆ ಸೇರುವ ಹೂಗಳೆಂದರೆ ಟುಲಿಪ್ಸ್, ಕಮಲ ಎಂದರೆ ಡೇರೆ, ಲ್ಯಾವೆಂಡರ್ ಮತ್ತು ಮಾರಿಗೋಲ್ಡ್ ಇಲ್ಲಿಯ ಮುಖ್ಯ ಹೂಗಳು. ಕೇಸರಿ ಜಗತ್ತಿನ ಅತ್ಯಂತ ದುಬಾರಿ ಸಾಂಬಾರು ಪದಾರ್ಥವಾಗಿರುತ್ತದೆ. ಕೇಸರಿ ಪೋಷಕಾಂಶದ ಆಗರ. ಪ್ರತಿದಿನ ಹಾಲಿನೊಂದಿಗೆ ಬೆರೆದು ಬೆರೆಸಿ ಕುಡಿಯುವುದರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಕೇಸರಿಯ ಗಡ್ಡೆಗಳು ಈರುಳ್ಳಿಯ ಗಡ್ಡೆಯಂತೆ ನಾಟಿ ಮಾಡಬಹುದು. ಇದನ್ನು ಬೆಳೆಯಲು ಹನ್ನೆರಡು ಡಿಗ್ರಿ ರಾತ್ರಿ, ಹದಿನಾರು ಡಿಗ್ರಿ ಸೆಲ್ಸಿಯಸ್ನಷ್ಟು ಹೀಟು ಡೇ ಟೈಮ್ ಇರಬೇಕು. ಇಂಥ ವಾತಾವರಣದಲ್ಲಿ ಕೇಸರಿಯ ಗಡ್ಡೆಯನ್ನು ನಾವು ನೆಡಬಹುದು.
ಈ ಕೇಸರಿಯ ಉಪಯೋಗ ಬಹಳ ಇರುತ್ತದೆ. ನಿದ್ರಾ ರೋಗ ನಿದ್ರಾಹೀನರು ಕೇಸರಿಯನ್ನು ಉಪಯೋಗಿಸುವುದರಿಂದ ನಿದ್ರೆ ಚೆನ್ನಾಗಿ ಬರುತ್ತದೆ. ಗರ್ಭಿಣಿ ಸ್ತ್ರೀಯರು ಉಪಯೋಗಿಸುವುದರಿಂದ ಹುಟ್ಟುವ ಮಗು ತುಂಬ ಬೆಳ್ಳಗೆ, ನೆನಪಿನ ಶಕ್ತಿಯುಳ್ಳ ಬುದ್ಧಿವಂತ ಮಗು ಜನಿಸುತ್ತದೆ. ತಾಯಿಗೆ ಸುಸ್ತು ಕಡಿಮೆಯಾಗುತ್ತದೆ. ಕೇಸರಿಯು ಹಾರ್ಟ್ ಸಮಸ್ಯೆ, ಕ್ಯಾನ್ಸರ್ ಸಮಸ್ಯೆ, ಕೊಲೆಸ್ಟ್ರಾಲ್ನಂತಹ ಸಮಸ್ಯೆಯನ್ನು ತಡೆಗಟ್ಟುವ ಗುಣವನ್ನು ಹೊಂದಿರುತ್ತದೆ. ಇದಕ್ಕೆ ಕೇಸರಿಗೆ ಬಣ್ಣ, ರುಚಿ ಎರಡೂ ಇದೆ. ಕೇಸರಿಯನ್ನು ಸಿಹಿ ತಿಂಡಿಗಳಲ್ಲಿ, ಅಡುಗೆಗಳಲ್ಲಿ ಉಪಯೋಗಿಸುತ್ತಾರೆ. ಇನ್ನು ಕೆಲವು ಸಿಹಿ ತಿನಿಸುಗಳಲ್ಲಿ ಬಣ್ಣಕ್ಕಾಗಿಯೂ ಉಪಯೋಗಿಸುತ್ತಾರೆ. ಕೇಸರಿಯು ಒಂದು ಕೆ ಜಿಗೆ ಒಂದು ಲ ಒಂದು ಲಕ್ಷದ ಐವತ್ತು ಸಾವಿರ ಹೂಗಳು ಬೇಕು. ಇದರಲ್ಲಿ ಒಂದು ಲಕ್ಷದ ಐವತ್ತು ಸಾವಿರ ಹೂಗಳ ಶಲಾಕೆಯನ್ನು ಆರಿಸಿ ಅದನ್ನು ಒಣಗಿಸಿ ಅದನ್ನು ಮಾರುತ್ತಾರೆ. ಕಾಶ್ಮೀರವನ್ನು ಜನರು ಆಕರ್ಷಿಸುವ ಅನೇಕ ತಾಣಗಳ ತಾಣಗಳಿವೆ. ಟ್ರೆಕ್ಕಿಂಗ್ ಪ್ರಿಯರಿಗೆ ಟ್ರೆಕ್ಕಿಂಗ್ ವ್ಯವಸ್ಥೆಯೂ ಇದೆ. ಅನೇಕ ಸಾಹಸ ಕ್ರೀಡೆಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸುಸಜ್ಜಿತವಾದ ತಂಗುದಾಣಗಳು, ಅತ್ಯಾಧುನಿಕವಾಗಿ ಆಗಿರುವ ಸಾರಿಗೆ ವ್ಯವಸ್ಥೆಗಳು, ಪರಿಣಿತಿ ಹೊಂದಿದ ಗೈಡ್ಸ್ ವ್ಯವಸ್ಥೆಯೂ ಇದೆ. ಆಧುನಿಕವಾಗಿ ಎಲ್ಲವೂ ಇದ್ದರೂ ನಾವೆಷ್ಟು ಸುರಕ್ಷಿತರು ಎಂಬ ಪ್ರಶ್ನೆ ಪ್ರವಾಸಿಗರ ಮನಸ್ಸಿನಲ್ಲಿ ಮೂಡುತ್ತದೆ. ದಯಮಾಡಿ ಬಂದು ಹೋಗುವ ಪ್ರವಾಸಿಗರ ಜೀವನದಲ್ಲಿ ಚೆಲ್ಲಾಟವಾಡಬೇಡಿ. ಇದರಿಂದ ಅನೇಕ ಕುಟುಂಬಗಳು ಬೀದಿ ಪಾಲಾಗುತ್ತವೆ. ಇನ್ನಾದರೂ ಅಲ್ಲಿನ ಪ್ರವಾಸೋದ್ಯಮ ಇಲಾಖೆ ಎಚ್ಚೆತ್ತುಕೊಂಡು ಪ್ರವಾಸಿಗರ ಜೀವನಕ್ಕೆ ಬೆಂಗಾವಲಾಗಿರಲಿ ಎಂದು ಆಶಿಸೋಣ. ಕಾಶ್ಮೀರಕ್ಕೆ ಪ್ರವಾಸಕ್ಕೆ ಹೋಗುವ ಜನರು ಸಹ ಅಲ್ಲಿನ ವಾತಾವರಣದ, ಅಲ್ಲಿನ ವ್ಯವಸ್ಥೆಯ ಬಗ್ಗೆ ಅರಿತುಕೊಂಡು ಹೋಗಬೇಕು. ಪ್ರವಾಸಕ್ಕೆ ಸಾಗುವ ಮೊದಲು ನಾವು ಮಾಡಬೇಕಾದ ಕೆಲಸವೆಂದರೆ ಅಲ್ಲಿನ ವಾತಾವರಣದ ವ್ಯವಸ್ಥೆಗಳ ಬಗ್ಗೆ ಅರಿವು ಅರಿತುಕೊಳ್ಳಬೇಕು. ಕುಟುಂಬ ಸಮೇತ ಸಾಗುವಾಗ ಯಜಮಾನನು ಅದನ್ನೆಲ್ಲ ತಿಳಿಯಲೇಬೇಕು. ಎಲ್ಲಿ ಹೋದರೂ ಅಲ್ಲಿನ ವಾತಾವರಣಕ್ಕೆ ವಾತಾವರಣದ ಸೂಕ್ಷ್ಮತೆಯನ್ನು ಅರಿತುಕೊಳ್ಳಬೇಕು. ತಮ್ಮ ಮಕ್ಕಳನ್ನು ಜೊತೆಯಲ್ಲೇ ಇರುವಂತೆ ನೋಡಿಕೊಳ್ಳಬೇಕು. ನಾವು ಯಾವುದೇ ಸಂದರ್ಭದಲ್ಲಿಯೂ ಸಹ ಮೈ ಮರೆಯಬಾರದು. ಮೈಯೆಲ್ಲ ಕಣ್ಣಾಗಿ ನಮ್ಮ ಕುಟುಂಬದವರನ್ನು ಕಾಪಾಡಿಕೊಂಡು ಬರಬೇಕು. ಆದಷ್ಟು ಗುಂಪಿನಲ್ಲಿ ಇರುವಂತೆ ನೋಡಿಕೊಳ್ಳಬೇಕು. ನಮಗೆ ಬೇಕಾದ ಎಲ್ಲ ವಸ್ತುಗಳನ್ನು ನಾವೇ ತೆಗೆದುಕೊಂಡು ಹೋಗುವುದು ಉತ್ತಮ.
ಒಂಟಿಯಾಗಿ ಓಡಾಡುವುದು, ಮನ ಬಂದಂತೆ ವರ್ತಿಸುವುದು, ಎಲ್ಲಿ ಅಂದರಲ್ಲಿ ತ್ಯಾಜ್ಯ ವಸ್ತುಗಳನ್ನು ಎಸೆಯುವುದು, ನಾವು ಹೋದ ಸ್ಥಳದ ಜನರ ಜೊತೆ ಒಳ್ಳೆಯ ವಾತಾವರಣವನ್ನು ಕಲ್ಪಿಸಿಕೊಡಬೇಕು, ಒಳ್ಳೆಯ ರೀತಿ ಮಾತನಾಡಬೇಕು, ಅಲ್ಲಿಯ ಜನರ ಜೊತೆ ಗಲಾಟೆ ಮಾಡಬಾರದು, ಹೆಚ್ಚು ಚಿನ್ನ ಒಡವೆಗಳು ಧರಿಸಿಕೊಂಡು ಹೋಗಬಾರದು, ಅಸಭ್ಯ ರೀತಿಯ ಉಡುಪುಗಳನ್ನು ಧರಿಸಬಾರದು. ನಮ್ಮ ಭಾವನೆಗಳು ಅವರಿಗೆ ಸಜ್ಜನರಂತೆ ತೋರಬೇಕು. ಗಿಡ ಮರಗಳನ್ನು, ಸಸ್ಯಗಳನ್ನು ಹಾಳು.
ಇಷ್ಟು ಹೊತ್ತು ಭೂಮಿಯ ಮೇಲಿನ ಸ್ವರ್ಗ KASHMIRA ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳು. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. Take care, bye.